ಹಾಯ್ ಗೆಳೆಯರೇ, welcome back to the my YouTube channel Chandru Gadag. ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತಾರೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಕೊನೆಯವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದ್ರ ಜೊತೆಗೆ ಲೈಕ್ಸ್, ಶೇರ್, ಕಮೆಂಟ್ ತಪ್ಪದೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. 7ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತ. 7ನೇ ತರಗತಿಯ ಮರು ಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಕನ್ನಡದ ಬಗ್ಗೆ ಪರಿಪೂರ್ಣವಾಗಿ ಅಭ್ಯಾಸ ಪುಸ್ತಕ ಬಿಡಿಸಿದ್ದೇನೆ. ಅದೇ ರೀತಿ ಅಭ್ಯಾಸ ಪುಸ್ತಕವನ್ನು ಬರೆಯಲು ನಿಮಗೆ ಈ ವಿಡಿಯೋ ಸಹಕಾರಿಯಾಗಿದೆ. ಯಾರೆಲ್ಲ ನೋಡ್ತಿದ್ದೀರ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. 7ನೇ ತರಗತಿಯವರು ಎಲ್ಲರೂ ನೋಡ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಇದ್ದಾರೆ ಅವ್ರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಫ್ರೆಂಡ್ಸು ನಿಮ್ಮ ಮೇಲೆ ಜಾಸ್ತಿ ಪ್ರೀತಿ ಮಾಡ್ತಾರೆ, ಅದಕ್ಕೋಸ್ಕರ ನೀವು ಶೇರ್ ಮಾಡಿ. ಅದೇ ರೀತಿ ನಿಮಗೆ ಒಂದಿಷ್ಟು ಅಭ್ಯಾಸಗಳನ್ನು ಬಿಡಿಸಿದ್ದೇನೆ. ಇದೇ ಮತ್ತು ಸಜಾತಿ ಸಂಯುಕ್ತ ಅಕ್ಷರ ಪದಗಳು, ವಿಜಾತಿ ಸಂಯುಕ್ತ ಅಕ್ಷರ ಪದಗಳು, ಇವುಗಳನ್ನು ತಲುಪಲು ಬಣ್ಣ ತುಂಬುವ ದಾರಿಯನ್ನು ತೋರಿಸಿದ್ದೇನೆ. ಅದೇ ರೀತಿ ಹೀಗೊಂದು ಕಲಿಕೆ ಅನ್ನುವುದು ತೋರಿಸಿದ್ದೇನೆ. ಅದೇ ರೀತಿ ಪ್ರತಿಧ್ವನಿ ಮತ್ತು ಧ್ವನಿ ಅದು ಸಹ ಬರೆದಿದ್ದೇನೆ. ಸರಿಯಾಗಿ ನೋಡ್ಕೊಳ್ಳಿ. ನಿಮ್ಗೆ ಏನೇ ಗೊತ್ತಾಗದಿದ್ದರೂ ಕಮೆಂಟ್ ಮಾಡಿ ಮತ್ತು ಯಾವ ಸಬ್ಜೆಕ್ಟಿಂದ ಮಾಡಬೇಕು ಅದನ್ನು ಕಮೆಂಟ್ ಮಾಡಿ. ನಿಮಗೆ ತುಂಬ ಅನುಕೂಲ ಆಗುತ್ತೆ. ಯಾರೆಲ್ಲ ನೋಡ್ತಿದ್ದೀರಾ, ಯಾವುದಾದ್ರೂ ತಿಳಿಯಲಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ. ವಿಡಿಯೋ ನೋಡಿದ ಮೇಲೂ ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಯಾವುದು ತಿಳಿದಿಲ್ಲ, ಇದ್ರ ಬಗ್ಗೆ ಹೇಳಿ, ಇದು ಇನ್ನೊಮ್ಮೆ ಮಾಡಿ ಹಾಕಿ ಅಂತ ಹೇಳಿದರೆ ನಾನು ಆ ವೀಡಿಯೋಸ್ನ ಹಾಕ್ತಿದ್ದೀನಿ. ಎಲ್ಲರೂ ಕಮೆಂಟ್ ಮಾಡಿ ತಪ್ಪದೆ. 7ನೇ ತರಗತಿಯವರು ತುಂಬ ಜಾಣರು ಮತ್ತು ಜವಾಬ್ದಾರಿ ಇರುವವರು ಅಂತ ಹೇಳ್ತೇನೆ. ಯಾಕಂದರೆ ನೀವು ಪ್ರಾಥಮಿಕ ಶಾಲೆಯಲ್ಲಿ 7ನೇ ತರಗತಿಯವರು ಬಹಳ ಜವಾಬ್ದಾರಿ ತೆಗೆದುಕೊಂಡಿರ್ತೀರಿ, ಅದಕ್ಕೋಸ್ಕರ ನೀವು ತಿಳಿದವರಾಗಿರ್ತೀರಿ. ಅದಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತು ಏನೇ ಗೊತ್ತಾಗದೇ ಇದ್ದರೂ ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಿದ್ದನ್ನು ಕಮೆಂಟ್ ಮಾಡಿ. ಮತ್ತು ಯಾವ ವಿಷಯದ ಮೇಲೆ ವೀಡಿಯೋಸ್ ಬೇಕು ಅದನ್ನು ಸಹ ಕಮೆಂಟ್ ಮಾಡಿ. ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಮ ಕಮೆಂಟ್ ನನಗೆ ತುಂಬ ಮುಖ್ಯ ಮತ್ತು ಸಬ್ಸ್ಕ್ರೈಬ್ ಕೂಡ ಅಷ್ಟೇ ಮುಖ್ಯ. ಇಲ್ಲಿರುವ ಪ್ರತಿಯೊಂದು ಭಾಗ ಅಥವಾ ಎಲೆಯ ಚಿತ್ರದಲ್ಲಿರುವ ಬರೆದಂತಹವು ನಿಮ್ಮ ಫ್ಯಾಮಿಲಿ ಬಗ್ಗೆ, ನಿಮ್ಮ ಅಕ್ಕಪಕ್ಕದ ಊರಿನ ಬಗ್ಗೆ ನೀವು ಬರೆಯಬೇಕು. ಈ ರೀತಿ ಬರೆಯಬಾರದು. ಅದೇ ರೀತಿ ಪಾಠ 6, ಆಲಿಸು ಪ್ರಶ್ನಿಸು. ಇಲ್ಲಿ ಒಂದು ಕತೆ ಇದೆ ಸ್ನೇಹಿತರೆ. ಈ ಕಥೆಯನ್ನು ಓದಿ ಈ ಕತೆಗೆ ಸಂಬಂಧಿಸಿದಂಥ 5 ಪ್ರಶ್ನೆಗಳಿವೆ. 5 ಪ್ರಶ್ನೆಗಳಿಗೂ ಸರಿಯಾದ ಉತ್ತರವನ್ನು ಬರೆದಿದ್ದೇವೆ. ಬಿಟ್ಟ ಸ್ಥಳ ಅಂತ ಕರೆಯುತ್ತೇವಲ್ಲ ಸ್ನೇಹಿತರೆ, ಅದೇ ರೀತಿ ಈ ಬಿಟ್ಟ ಸ್ಥಳವನ್ನು ತುಂಬಿದ್ದೇನೆ. ನೀವು ಅದೇ ರೀತಿ ಬರೆಯಿರಿ ಅಂತ ಹೇಳ್ತಾ ಇದ್ದೀನಿ. ಯಾವುದಾದ್ರೂ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ. ಚಟುವಟಿಕೆ 2, ಕೆಳಗಿನ ವಾಕ್ಯಗಳಲ್ಲಿ ಗೆರೆ ಎಳೆದ ಪದಗಳನ್ನು ನಿಗದಿತ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಕೇವಲ ಕೆಲವು ವಾಕ್ಯಗಳಿರುತ್ತವೆ. ಆ ವಾಕ್ಯಗಳನ್ನು ನಾವು ಒಂದು ಬಾಕ್ಸ್ ಕೊಟ್ಟಿದ್ದಾರೆ, ಆ ಬಾಕ್ಸ್ನಲ್ಲಿ ಬರಬೇಕು. ರೂಢನಾಮಗಳು, ಅಂಕಿತನಾಮಗಳು, ಅದೇ ರೀತಿ ಅನ್ವರ್ಥಕ ನಾಮಗಳು, ಇವೆಲ್ಲವನ್ನು ಒಂದು ಬಾಕ್ಸ್ನಲ್ಲಿ ಬರೀಬೇಕು. ತುಂಬ ಸರಳ ಇದೆ, ನೀವು ಬರೀತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಚಟುವಟಿಕೆ 3, ಕೊಟ್ಟಿರುವ ಪದಗಳನ್ನು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಪದಗಳಾಗಿ ವಿಭಾಗಿಸಿ ಬರೆಯಿರಿ. ಇಲ್ಲಿ 3 ಬಾಕ್ಸ್ ಇದ್ದಾವೆ. ರೂಢನಾಮದ ಪಟ್ಟಿ ಒಂದು ಕಡೆ ಮಾಡಬೇಕು, ಅಂಕಿತನಾಮದ ಪಟ್ಟಿ ಒಂದು ಕಡೆ ಮಾಡಬೇಕು. ಅದೇ ರೀತಿ ಅನ್ವರ್ಥಕ ನಾಮದ ಪಟ್ಟಿಯನ್ನು ಮಾಡಿದ್ದೇನೆ. ಇಲ್ಲಿ ಮೇಲಿನ ಬಾಕ್ಸ್ನಲ್ಲಿ ಎಲ್ಲ ಶಬ್ದಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ನಾವು ವಿಂಗಡಿಸಿ ಬರೆಯಬೇಕು. ಇದು ತುಂಬ ಅನುಕೂಲ ಆಗುತ್ತೆ ನಮಗೆ. ರೂಢನಾಮ, ಅಂಕಿತನಾಮದ ಬಗ್ಗೆ ಮತ್ತು ಅನ್ವರ್ಥಕ ನಾಮ ಅಂದರೆ ಏನು, ಅವುಗಳಿಗೆ ಉದಾಹರಣೆ ಇವು ಅಂತೇಳಿ ಸರಿಯಾಗಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅದೇ ರೀತಿ ಪಾಠ 7, ನೋಡು ಪ್ರಶ್ನಿಸು. ಕೊಟ್ಟಿರುವ ಕಥೆಯನ್ನು ಓದಿ ಗೆರೆ ಎಳೆದ ಪದಗಳನ್ನು ಗಮನಿಸಿ ಬರೆಯಿರಿ ಹಾಗೂ ಪದಗಳ ವಿಶೇಷತೆಯನ್ನು ಶಿಕ್ಷಕರಿಂದ ಕೇಳಿ ತಿಳಿಯಿರಿ. ಇಲ್ಲಿ ಒಂದು ಕಥೆಯನ್ನು ಕೊಟ್ಟಿದ್ದಾರೆ. ಕಥೆಯಲ್ಲಿ ಒಂದಿಷ್ಟು ಗೆರೆ ಎಳೆದಿದ್ದಾರೆ. ಆ ಗೆರೆ ಬರೆದಂತಹ ಆ ಶಬ್ದಗಳು ಸಂಖ್ಯೆಗಳನ್ನು ಸೂಚಿಸುವ ಬದಲು ಪದಗಳಿಂದ ಸೂಚಿಸಿದ್ದಾರೆ ಎಷ್ಟು ಹೇಳಬಹುದು. ಚಿತ್ರದ ಸಹಾಯದಿಂದ ಕೊಟ್ಟಿರುವ ಸಾಲನ್ನು ಭರ್ತಿ ಮಾಡುವುದು. ಅದೇ ರೀತಿ ಚಟುವಟಿಕೆ 3ರಲ್ಲಿ ಗುಣವನ್ನು ಸೂಚಿಸುವ ಪದಗಳ ಉದಾಹರಣೆ ಬರೆಯುವುದು, ಅಳತೆಯನ್ನು ಸೂಚಿಸುವ ಪದಗಳನ್ನು ಬರೆಯುವುದು. ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ. ಈ ಚಿತ್ರ ನೋಡಿ ನಾವು ಇಬ್ಬರ ಸಂಭಾಷಣೆಯನ್ನು ಬರೆಯಬೇಕು. ತುಂಬ ಸರಳ ಇದೆ. ಡಾಕ್ಟರ್ ಮತ್ತು ಒಬ್ಬ ರೋಗಿ, ಇವರಿಬ್ಬರ ನಡುವಂಥ ಒಂದು ಸಂಭಾಷಣೆ ತುಂಬ ಸರಳ ಇರುತ್ತೆ. ಮೊದಲು ಅವರನ್ನು welcome ಮಾಡ್ಕೊತೀವಿ, ಅವ್ರ ಬಗ್ಗೆ ಪರಿಚಯ ತಿಳ್ಕೊತೀವಿ. ಅದೇ ರೀತಿ ಚಿಕಿತ್ಸೆ ಕೊಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ, ಯಾವ ರೀತಿ ಆರೋಗ್ಯದಿಂದ ಇರಬೇಕಂತ ಹೇಳ್ತಾರೆ. ಅದು ಮತ್ತೆ ಮುಗಿದಿಂದ ಅವ್ರಿಗೊಂದು thanks ಹೇಳಿ ಅಲ್ಲಿಂದ ತೆರಳ್ತಾರೆ. ಅದೇ ರೀತಿ ಪಾಠ 8, ಆಲೋಚಿಸು ಮತ್ತು ಅಭಿನಯಿಸು. ಕೊಟ್ಟಿರುವ ವಾಕ್ಯಗಳನ್ನು ಓದಿಗೆ ಹೆಸರಿಸಿ ಬದಲಾಗಿ ಬಳಸಿರುವ ಪದಗಳಿಗೆ ವೃತ್ತ ಹಾಕಿ ಕೆಳಗೆ ನೀಡಿರುವ ನಿಗದಿತ ಸ್ಥಳದಲ್ಲಿ ಬರೆಯಿರಿ. ಅದೇ ರೀತಿ ಚಟುವಟಿಕೆ 2, ಸೂಕ್ತ ಪದವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಕೆಳಗೆ 4 ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ. ಅವುಗಳಿಗೆ ಸರಿಯಾಗಿ ಹೊಂದುವಂಥ ಶಬ್ದಗಳನ್ನು ನಾನು ಬರೆದಿದ್ದೇನೆ. ಅದೇ ರೀತಿ ಚಟುವಟಿಕೆ 3ರಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ, ಪ್ರತಿ ಕಂಬ ಸಾಲಿನಿಂದ ಒಂದೊಂದು ಪದ ಆರಿಸಿಕೊಂಡು ವಾಕ್ಯ ರಚಿಸಿ. ವಾಕ್ಯಗಳನ್ನು ರಚಿಸಿದ್ದೇನೆ. ಅದೇ ರೀತಿ ಕೊಟ್ಟಿರುವ ಮಾಹಿತಿಯಲ್ಲಿ ಸಿಗಬಹುದಾದ ಸರ್ವನಾಮ ಪದಗಳ ವೃತ್ತ ಹಾಕಿ ಸ್ಥಳದಲ್ಲಿ ಆರಿಸಿನೂ ಬರೆದಿದ್ದೇನೆ. ಒಟ್ಟು 7 ಸರ್ವನಾಮಗಳು ಸಿಕ್ಕಿವೆ. ಅದೇ ರೀತಿ ಇಲ್ಲಿ ಲುಡೋ ನೀವು ಆಡ್ತಿರಲ್ಲ ಚೌಕಾಬಾರ ಅಥವಾ ಈ ಉತ್ತರ ಕರ್ನಾಟಕದಲ್ಲಿ ಚಕ್ಕ ಅಂತ ಕರೆಯುತ್ತೇವೆ ನಾವು. ಅದೇ ರೀತಿ ರೂಢನಾಮ, ಅಂಕಿತನಾಮ, ಅನ್ವರ್ಥಕನಾಮ ಅವುಗಳಿಗೆ ಬರುವಂತಹ ಅಷ್ಟು ಉದಾಹರಣೆಗಳನ್ನು ನಾನು ಈ ಕೆಳಗಡೆ ಬರೆದಿದ್ದೇನೆ. ಈ ತುಂಬ ಸರಳ ಇದ್ದಾವೆ, ನೀವು ಆಟ ಆಡ್ಕೊತ ಬರಿಬೋದು. ಅದೇ ರೀತಿ ಪಾಠ 9 ಪದ ತಿಳಿಯೋಣ. ಇಲ್ಲಿ ಕೆಲವೊಂದಿಷ್ಟು ಚಿತ್ರಗಳನ್ನು ನೀಡಿದರೆ ಸೂಚನೆಗೆ ಇವುಗಳಿಗೆ ಸಂಬಂಧಿಸಿದಂಥ ಸೂಚನೆಗಳನ್ನು ನಾವು ಬರೆಯಬೇಕು. ಮೊದಲನೇದಾಗಿ ಸಾಲಾಗಿ ಬನ್ನಿ, ಕಸವನ್ನು ಕಸದ ತೊಟ್ಟಿಯಲ್ಲಿ ಹಾಕಿ, ನೀರನ್ನು ಮಿತವಾಗಿ ಬಳಸಿ, ಶೌಚಾಲಯದ ಶುಚಿತ್ವ ಕಾಪಾಡಿ ಅಂತ ಹೇಳಿ. ಅದೇ ರೀತಿ ಇಲ್ಲಿ ಒಂದಿಷ್ಟು ಚಿತ್ರಗಳನ್ನು ಕೊಟ್ಟಿದ್ದಾರೆ ಚಟುವಟಿಕೆ 2ರಲ್ಲಿ, ಅವುಗಳಿಗೆ ಸರಿ ಹೊಂದುವಂಥ ಸೂಚನಾ ಫಲಕಗಳನ್ನು ಬರೆಯಬೇಕು. ಅದೇ ರೀತಿ ಚಟುವಟಿಕೆ 3ರಲ್ಲಿ ಅರ್ಥಪೂರ್ಣವಾದ ವಾಕ್ಯಗಳನ್ನು ಬರೆಯಬೇಕು. ಒಟ್ಟು 5 ವಾಕ್ಯಗಳನ್ನು ಬರೆದಿದ್ದೇವೆ, ತುಂಬ ಸರಳ ಇದ್ದಾವೆ, ಅವುಗಳನ್ನು ಬರೆದಿದ್ದೇನೆ ಸ್ನೇಹಿತರೆ. ಅದೇ ರೀತಿ ಈ ವಾಕ್ಯಗಳಲ್ಲಿ ಕರ್ತೃ, ಕರ್ಮ ಮತ್ತು ಕ್ರಿಯಾಪದಗಳನ್ನು ಗುರುತಿಸಿ ಪಟ್ಟಿ ಮಾಡಿ ಬರೆಯಿರಿ. ಇಲ್ಲೊಂದಿಷ್ಟು ವಾಕ್ಯಗಳನ್ನು 10 ವಾಕ್ಯಗಳನ್ನು ಕೊಟ್ಟಿದ್ದರೆ ಅಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದ ಯಾವುವು ಅನ್ನೋದನ್ನು 10 ಬರೆದಿದ್ದೇನೆ. ತುಂಬ ಸರಳ ಇದೆ, ನೀವು ಬರಿತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ಸರಳ ಇದೆ. ಒಂದು ಉದಾಹರಣೆಗೆ ಹೇಳ್ತೀನಿ. ಸರಸ್ವತಿ ಶಾಲೆಗೆ ಹೋಗುತ್ತಾಳೆ. ಕರ್ತೃ ಯಾರು? ಸರಸ್ವತಿ. ಕರ್ಮ ಶಾಲೆಗೆ ಹೋಗುವುದು, ಕ್ರಿಯಾಪದ ಹೋಗುತ್ತಾಳೆ. ಮೊಹಮ್ಮದನು ಮನೆಗೆ ಬರುತ್ತಾನೆ. ಮೊಹಮ್ಮದನು ಕರ್ತೃಪದ, ಕರ್ಮಪದ ಮನೆಗೆ, ಕ್ರಿಯಾಪದ ಬರುತ್ತಾನೆ. ಅದೇ ರೀತಿ ಪಾಠ 10 ಕತೆ ಜೋಡಿಸು. ಇಲ್ಲೊಂದು ಕಥೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಚಿತ್ರದಲ್ಲಿ ಸಂಕ್ಷಿಪ್ತ ಚಿತ್ರ ಇದೆ. ಈ ಒಂದು ಕತೆಗೆ ಬಿಟ್ಟ ಸ್ಥಳ ಬಿಟ್ಟಿದ್ದಾರೆ. ಅವುಗಳಿಗೆ ಸರಿ ಹೊಂದುವಂತಹ ಶಬ್ದಗಳನ್ನು ನಾವು ಬರೆಯಬೇಕು. ಕೆಳಗಡೆ ಶಬ್ದದ ಕೋಷ್ಟಕಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಕತೆಗೆ ಸ್ಪಷ್ಟವಾಗಿ ಹೊಂದುವಂಥ ಶಬ್ದಗಳನ್ನು ಬರೆಯಬೇಕು. ನಾನು ಬರೆದಿದ್ದೇನೆ ಸ್ನೇಹಿತರೆ, ನೋಡಿರಿ. ಅದೇ ರೀತಿ ಕಥೆಯ ಅಂತ್ಯವನ್ನು ಬದಲಿಸಿ ಅಂತ ಹೇಳಿದ್ದಾರೆ. ಇಲಿ ಮತ್ತು ಸಿಂಹ. ಇಲ್ಲಿ ನಾವು ಕೇಳಿರುವ ಕತೆ ಏನಂದರೆ, ಹುಲಿ ಒಂದು ಬಲೆಯಲ್ಲಿ ಸಿಲುಕಿರುತ್ತೆ, ಇಲಿ ಹೋಗಿ ಅದನ್ನು ಕಾಪಾಡುತ್ತೆ. ಅಂದರೆ ಇಲಿ ಬಲೆಯನ್ನು ಕಡಿದು ಅದನ್ನು ಹೊರಗೆ ಬರುವಂತೆ ಮಾಡುತ್ತದೆ. ಕತೆ ಬದಲಿಸುವುದಲ್ಲಿ ಸಿಂಹದ ಅಹಂ ತಿಳಿದು ಬರುತ್ತದೆ. ಹಾಗಾಗಿ ಬೇಟೆಗಾರನ ಬಲೆಗೆ ಹುಲಿ ಸಿಕ್ಕಿ ಬೀಳುತ್ತದೆ. ಇದೇ ರೀತಿ ಕತೆ ಇದೆ, ಆದರೆ ಕತೆ ಬೇರೆ ರೀತಿ ಇದೆ. ಅದೇ ರೀತಿ ಇಲ್ಲಿ ಕೊಟ್ಟಿರುವಂಥ 4 ಚಿತ್ರಗಳನ್ನು ನೋಡಿ ಸರಿಯಾಗಿ ಬರೆಯಬೇಕು, ಅವುಗಳ ವಾಕ್ಯ ರೂಪದಲ್ಲಿ ಬರೆಯಬೇಕು. ಅದೇ ರೀತಿ ಚಿತ್ರ ಚಟುವಟಿಕೆ 4ರಲ್ಲಿ ಚಿತ್ರ ಕೊಟ್ಟಿದ್ದರೆ ಚಿತ್ರಕ್ಕೆ ಸಂಬಂಧಿಸಿದಂತೆ 4-5 ವಾಕ್ಯಗಳನ್ನು ಸಹ ಬರೆಯಬೇಕು. ಕಾಡು ಪ್ರಾಣಿಗಳು, ಗುಡ್ಡ ಬೆಟ್ಟಗಳು, ತೆಂಗಿನ ಮರಗಳು, ಮಾವಿನ ಮರಗಳು, ಸಣ್ಣ ಹೂವು ಗಿಡ, ಕಟ್ಟಡಗಳು, ಮಾಹಿತಿಗಳು, ಮನೆಗಳು, ಪಾರಿವಾಳ, ಆಕಳು, ಗಾಳಿ, ಜಲಪಾತ, ಸುಂದರ ವಾತಾವರಣ, ಮಣದೇವತೆಯನ್ನು ಮಾನವರು, ಪ್ರಾಣಿ, ಪಕ್ಷಿಯು, ನದಿಯು ನಮಸ್ಕರಿಸಿ ಈ ರೀತಿಯಾಗಿ ಬರೆದಿದ್ದೇನೆ.
ಪಾಠ 11 ಶಬ್ದಕೋಶ ಬಳಸೋಣ. ಇಲ್ಲೊಂದು ಚಟುವಟಿಕೆ ಇದೆ. ನಾನು ಶಬ್ದಕೋಶದ ಪರಿಚಯವನ್ನು ಓದಿಟ್ಟುಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇಲ್ಲಿ 2 ಪ್ರಶ್ನೆ ಕೊಟ್ಟಿದ್ದಾರೆ, ಅವುಗಳನ್ನು ಸಹ ಬರೆದಿದ್ದೇನೆ. ಅರ್ಥವನ್ನು ಶಬ್ದಕೋಶದ ಸಹಾಯದಿಂದ ಹುಡುಕಿ ಹೊಂದಿಸಿ ಬರೆಯಿರಿ. ಚಟುವಟಿಕೆ 2ನ್ನು ಶಬ್ದಕೋಶದಲ್ಲಿ ಹುಡುಕಿಯೂ ಬರೆದಿದ್ದೇವೆ. 10 ಸರಿಯಾಗಿ ಬರೆದಿದ್ದೇನೆ. ತುಂಬ ಸರಳ ಇದೆ. ಅದೇ ರೀತಿ ಚಟುವಟಿಕೆ 3 ನೋಡಿ ಅರ್ಥ ತಿಳಿಯಿರಿ. ಇಲ್ಲಿ ಒಂದು ಪದ ಕೊಟ್ಟಿದ್ದಾರೆ, ಪದಕ್ಕೆ ತಕ್ಕಂತೆ ನಾವು ವಾಕ್ಯಗಳನ್ನು ಸ್ಪಷ್ಟೀಕರಿಸಬೇಕು. ಕಿವಿ ಮೇಲೆ ಹಾಕಿಕೋ ಅಂದ್ರೆ ಮನಸ್ಸಿಟ್ಟು ಕೇಳು, ಕಣ್ಣು ಬಿಡು ದಯೆ ತೋರಿಸು. ಅದೇ ರೀತಿ ಗದ್ಯ ಭಾಗದಲ್ಲಿ ನುಡಿಗಟ್ಟುಗಳನ್ನು ಆರಿಸಿ ಬರೆದು ಶಬ್ದಕೋಶದ ಸಹಾಯದಿಂದ ಅರ್ಥ ತಿಳಿದು ಗದ್ಯ ಭಾಗವನ್ನು ನಿಮ್ಮದೇ ಮಾತುಗಳಲ್ಲಿ ಅಭಿವ್ಯಕ್ತಿಸಿ ಅಂತ ಹೇಳಿದ್ದಾರೆ. ಕೊಟ್ಟಿರುವ ನುಡಿಗಟ್ಟುಗಳನ್ನು ಬಳಸಿ ಸ್ವಂತ ವಾಕ್ಯ ಮಾಡಿರಿ ಅಂತ ಹೇಳಿದ್ದಾರೆ. ನಾವೇ ಸ್ವಂತ ವಾಕ್ಯ ರಚಿಸಬೇಕು. ಅದೇ ರೀತಿ ಒಟ್ಟು 10 ಸ್ವಂತ ವಾಕ್ಯಗಳನ್ನು ಬರೆಯಬೇಕು. ಸರಿಯಾಗಿ ಬರೆದಿದ್ದೇನೆ ಕ್ರಮವಾಗಿ. ಅದೇ ರೀತಿ ಚಟುವಟಿಕೆ 6ರಲ್ಲಿ ಪದಗಳ ನಾನಾರ್ಥಗಳನ್ನು ಹುಡುಕಿ ಸ್ವಂತ ವಾಕ್ಯದಲ್ಲಿ ಬರೆಯಬೇಕು. ನೋಡಿ ಸ್ನೇಹಿತರೆ, ಕಾಡು ಅಂದರೆ ವನ ಬರುತ್ತೆ ಮತ್ತು ಪೀಡಿಸು ಅಂತ ಬರುತ್ತೆ. ಕಾಡಿನಲ್ಲಿ ಹಲವು ಬಗೆಯ ಮರಗಳಿರುತ್ತವೆ. ಪೀಡಿಸು ಅಂದರೆ ಬೇಸಿಗೆಯಲ್ಲಿ ರಣ ಬಿಸಿಲು ನಮ್ಮನ್ನು ಕಾಡಿಸುತ್ತದೆ. ಹೀಗೆ ಎಲ್ಲವೂ ಇರುತ್ತವೆ. ತುಂಬ ಸರಳ ಇದ್ದಾವೆ. ಒಂದು ಶಬ್ದಕ್ಕೆ 2 ವಾಕ್ಯಗಳನ್ನು ನಾವು ಸ್ಪಷ್ಟೀಕರಿಸಬೇಕು. ಅದೇ ರೀತಿ ಪಾಠ 12 ಹುಡುಕು ಮತ್ತು ಕೆದುಕು. ತುಂಬ ಸರಳ ಇರುವಂತಹ ಪಾಠಗಳು. ತುಂಬ ಅಭ್ಯಾಸ ಪುಸ್ತಕ ತುಂಬ ಸರಳವಾಗಿದೆ. ನೀವು ಓದಿಕೊಳ್ಬೇಕು. ಸ್ವಲ್ಪ ಮೆಮೊರೈಸ್ ಅಂದರೆ ಕಲೆ ಹಾಕುವುದು ಅಂತಾರಲ್ಲ, ಅದೇ ರೀತಿ ಮಾಡಲಿಕ್ಕೆ ನಿಮಗೆ ಕೊಟ್ಟಿದ್ದಾರೆ. ಇಲ್ಲೊಂದಿಷ್ಟು 5 ಚಿತ್ರಗಳಿವೆ. 5 ಚಿತ್ರಗಳಿಗೂ ಸರಿ ಹೊಂದಿಸುವಂತೆ ಆ ಚಿತ್ರಕ್ಕೆ ಸಂಬಂಧಿಸಿದಂತೆ ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ತುಂಬ ಸರಳ ಇದೆ. ಅದೇ ರೀತಿ ಕೊಟ್ಟಿರುವ ಪದದ ಮೂಲ ಅರ್ಥವನ್ನು ಸರಿಯಾಗಿ ಹೊಂದಿಸಿ ಪದಗಳ ಮೂಲ ಅರ್ಥಕ್ಕೆ ಸರಿ ಹೊಂದುತ್ತೆ ವಾಕ್ಯವನ್ನು ರಚಿಸಬೇಕು. 5 ವಾಕ್ಯಗಳನ್ನು ರಚಿಸಿದ್ದೇನೆ. ಅದೇ ರೀತಿ ಇಲ್ಲಿ ಚಟುವಟಿಕೆ ಒಳಗೊಂದು ಆಹ್ವಾನ ಪತ್ರಿಕೆ ಅಂದರೆ ಅಡ್ಮಿಷನ್ ಕೊಟ್ಟಿದ್ದಾರೆ. ಆ ಪೇಪರ್ನ ಸರಿಯಾಗಿ ನೋಡಿ ಗಮನಿಸಿದಾಗ ಗೌರ್ಮೆಂಟ್ ಶಾಲೆಯ ಒಂದು ಅಡ್ಮಿಷನ್ ಪೇಪರ್ ಅದು. ಅವುಗಳಿಗೆ ಸಂಬಂಧಿಸಿದಂತೆ 3 ಪ್ರಶ್ನೆಗಳನ್ನು ಕೇಳಿದರೆ 3 ಪ್ರಶ್ನೆಗಳಿಗೂ ಉತ್ತರ ನೀಡಿದ್ದೇನೆ. ಶಾಲೆಯಲ್ಲಿ ದೊರೆಯುವ ಸೌಲಭ್ಯಗಳಾವುವು, ಇದು ಯಾವ ಶಾಲೆಯ ಕರಪತ್ರವಾಗಿದೆ, ಇದು ಯಾವ ವಿಷಯಕ್ಕೆ ಸಂಬಂಧಿಸಿದ ಕರಪತ್ರವಾಗಿದೆ. ಅದೇ ರೀತಿ ವಿಭಕ್ತಿ ಪ್ರತ್ಯಯಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ 7 ವಾಕ್ಯಗಳಿವೆ, ಅದಕ್ಕೆ ಅಡಿಗೆರೆ ಎಳೆದಿದ್ದಾರೆ. ಅವುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯಯಗಳನ್ನು ಬರೆದಿದ್ದೇನೆ. ಅದೇ ರೀತಿ ವಿಭಕ್ತಿಗಳನ್ನು ಬರೆದಿದ್ದೇನೆ. ನೆಕ್ಸ್ಟ್ ಅದೇ ರೀತಿ ಇಲ್ಲೊಂದು ಕತೆ ಇದೆ. ಕತೆಗೆ ಸಂಬಂಧಿಸಿದಂತೆ ಯಾವ ವಿಭಕ್ತಿ ಪ್ರತ್ಯಯಗಳು ಬರುತ್ತವೆ ಅವುಗಳನ್ನು ವೃತ್ತ ಹಾಕಿ ಅವುಗಳನ್ನು ಬಿಡಿಸಿ ಮತ್ತು ವಿಭಕ್ತಿ ಯಾವುದು ಬರುತ್ತದೆ, ಪ್ರತ್ಯಯ ಯಾವುದು ಬರುತ್ತದೆ ಅದನ್ನು ಬರೆಯಬೇಕು. ಅದೇ ರೀತಿ ಇಲ್ಲಿಯೂ ಸಹ ವಿಭಕ್ತಿ ಮತ್ತು ಪ್ರತ್ಯಯಗಳನ್ನು ಬರೆಯಬೇಕು. ವಿಭಕ್ತಿ ಪ್ರತ್ಯಯಗಳು ತುಂಬ ಸರಳ ಇದ್ದಾವೆ, ನೋಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ಪಾಠ 13 ವಾಕ್ಯ ರಚನೆ. ವಾಕ್ಯ ರಚನೆ ಇಲ್ಲಿ ವಾಕ್ಯಗಳಿದ್ದಾವೆ. ವಾಕ್ಯಗಳನ್ನು ನಾವು ಪ್ರಶ್ನಿಸುವ ವಾಕ್ಯವನ್ನಾಗಿ ಪರಿವರ್ತಿಸಬೇಕು. 6 ವಾಕ್ಯಗಳನ್ನು ನಾವು ಪ್ರಶ್ನಿಸುವ ವಾಕ್ಯಗಳಾಗಿ ಪರಿವರ್ತಿಸಿದ್ದೇವೆ. ಅದೇ ರೀತಿ ನೀಡಿರುವ ಚೌಕಗಳಲ್ಲಿರುವ ಪದಗಳನ್ನು ಬಳಸಿಕೊಂಡು ಒಂದು ನಿಮಿಷದಲ್ಲಿ ಎಷ್ಟು ವಾಕ್ಯಗಳನ್ನು ರಚಿಸಬಲ್ಲೆ ಎಂದು ಕೇಳಿದ್ದಾರೆ. ಈ ಒಂದು ಚಟುವಟಿಕೆ 2ರಲ್ಲಿ 5 ವಾಕ್ಯಗಳನ್ನು ರಚಿಸಿದ್ದೇವೆ. 5 ವಾಕ್ಯಗಳು ಈ ಒಂದು ಬಾಕ್ಸ್ನಲ್ಲಿ ಇದಾವಲ್ಲ, ಅವುಗಳನ್ನೇ ಬರೀಬೇಕು. ಅದೇ ರೀತಿ ಚಟುವಟಿಕೆ 3ರಲ್ಲಿ ಅಡಿಗರು ಎಳೆದಿರುವಂಥ ಪದಗಳ ಬದಲಿಗೆ ವಿರುದ್ಧ ಪದಗಳನ್ನು ಬರೆದು ಸರಿಯಾದ ವಾಕ್ಯವೃಂದವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ನವಿಲಿನ ಬಗ್ಗೆ ನಾವು ಒಂದು ಸಣ್ಣ ಮಾಹಿತಿಯನ್ನು ಬರೆದಿದ್ದೇವೆ. ಇದನ್ನು ಕೂಡ ನೀವು ಸರಿಯಾಗಿ ಸಣ್ಣದಾಗಿ ಬರೆಯಬಹುದು. ಅದೇ ರೀತಿ ಪಾಠ 14 ಜನಪದ ಚೌಕುಳಿ. ಇಲ್ಲಿ ಒಂದು ಗಿಡ ಇದೆ. ಗಿಡದಲ್ಲಿ ದ್ವಿರುಕ್ತಿ ಮತ್ತು ಯಾವ ಶಬ್ದಗಳಿವೆ ಅವುಗಳನ್ನು ನಾವು ಬರೆದು ಈ ಬಾಕ್ಸ್ನಲ್ಲಿ ಬರೆದು ಹಾಕಬೇಕು. ಅದೇ ರೀತಿ ಚಟುವಟಿಕೆ 2ರಲ್ಲಿಯೂ ಸರಿ ಅದೇ ರೀತಿ ಇದೆ. ನೀವು ಅವುಗಳನ್ನು ಬರೆಯಬೇಕು, ಬರೆದು ಬಾಕ್ಸ್ ಫಿಲ್ ಮಾಡಬೇಕು. ಅದೇ ರೀತಿ ದ್ವಿರುಕ್ತಿ ಮತ್ತು ಅನುಕರಣಾವ್ಯಯಗಳು ಯಾವುವು ಅಂತ ಬಿಡಿಸಿ ಬರೀಬೇಕು. ಚಟುವಟಿಕೆ 3ರಲ್ಲಿ ಕೊಟ್ಟಿರುವ ದ್ವಿರುಕ್ತಿ ಮತ್ತು ಅನುಕರಣಾವ್ಯಯಗಳನ್ನು ಈ ಎರಡು ವೃತ್ತದಲ್ಲಿ ಬರೆಯಬೇಕು. ತುಂಬ ಈಸಿ ಇದೆ, ಇವುಗಳನ್ನು ಬರೀಬಹುದು ನೀವು. ಆದಷ್ಟು ಸರಳವಾಗಿರುವಂಥ ಅಭ್ಯಾಸ ಪುಸ್ತಕ ಅಂದರೆ ತಪ್ಪೇನಿಲ್ಲ. ಅದೇ ರೀತಿ ಚಟುವಟಿಕೆ 4ರಲ್ಲಿ ಬರೆಯಬೇಕು. ಏನಂದ್ರೆ ಇಲ್ಲಿ ಶಬ್ದಗಳಿವೆ, ಇವೆಲ್ಲ ಗ್ರಾಂಥಿಕ ರೂಪಗಳನ್ನು ಬರೆಯಬೇಕು. ಈ ಪದಗಳ ಗ್ರಾಂಥಿಕ ರೂಪವನ್ನು ಬರೆಯಿರಿ ಅಂತ ಹೇಳಿದರೆ ಅವುಗಳನ್ನು ಬರೆದಿದ್ದೇನೆ. ಒಂದು ಮನೆಯ ಚಿತ್ರ ಇದೆ, ಅಲ್ಲಿ ಬರೆದಂಥ ಶಬ್ದಗಳನ್ನು ನೀಟಾಗಿ ಆ ವೃತ್ತದಲ್ಲಿ ಬರೆಯಬೇಕು. ಕೆಳಗಡೆ ಒಂದು ಬಾಕ್ಸ್ನಲ್ಲಿ ಇನ್ನೊಂದು ಗ್ರಾಂಥಿಕ ರೂಪ ಬರೆಯುವುದು ತುಂಬ ಸರಳ ಇದೆ. ಅದೇ ರೀತಿ ಚಟುವಟಿಕೆ 5, ಇಲ್ಲಿ 2 4 ತಂಡಗಳಿವೆ. ನಾವು 2 ತಂಡಗಳನ್ನು ಇಬ್ಬರು ಸ್ನೇಹಿತರ ಆಟವಾಡಬೇಕು. ಈ ಆಟದಿಂದ ನನಗೆ ಬಂದಂಥ ಶಬ್ದಗಳನ್ನು ಅದರ ಜೋಡಿ ಪದವಾಗಿ ಬರೆಯಬೇಕು. ತಂಡ 1 ನಾನು ತೆಗೆದುಕೊಂಡಿದ್ದೇನೆ, ತಂಡ 2 ನಮ್ಮ ಸ್ನೇಹಿತ ತೆಗೆದುಕೊಂಡಿದ್ದೇನೆ. ಅವುಗಳ ಶಬ್ದಗಳ ಪಟ್ಟಿಯನ್ನು ಮಾಡಿದ್ದೇವೆ. ತುಂಬ ಸರಳ ಇದೆ, ನೀವು ಆಟ ಆಡಬಹುದು ಇದೇ ರೀತಿ.
I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ವಿಡಿಯೋ ರಿಲೇಟೆಡ್ ಏನಾದರೂ ಕಮೆಂಟ್ ಮಾಡಿ. ನಿಮಗೆ ಯಾವುದು ಮರು ಸಿಂಚನ ಬರೀಬೇಕು ಅದ್ರ ಬಗ್ಗೆ ಆದರೂ ಕಮೆಂಟ್ ಮಾಡಿ. ಇದೇ ರೀತಿ ವಿಡಿಯೋ ಮಾಡ್ತಿರ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ಯಾರೆಲ್ಲ ವಾಚ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ thank you so much. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. Thank you.